What are you doing today?
ತುಲೆ ಕಂಗುದ ಗುರಿ ದೆತ್ತದೆ ಕಂಗುದ ಗಿಡ ನಾಡ್ದಾತಂಡು ನನ ಐಕ್ ಮದೆ ಅನ್ಪೊಡು ತುಲೆ ಮದೆ ಅನ್ಪೊಡು ಇಂಚಿನ ಗುಂಟ ಪತರೊಡು ಅಲ್ಲೇ ಗುಂಟ ಕೊನತ್ತದು ಮೂಜಿ ಗುಂಟ ಇಂಚ ಕಟ್ಟೊಡು. ಇಂಚ ಮೂಜಿ ಗುಂಟ ಪಾಡ್ದು ಉಂದು ಸುದೆಟ್ ತಿಕ್ಕುನ ವಾಂಟೆ ನಿಕಲ್ನ ಎದುರುಡು ತಿಕ್ಕುನು ಅವು ಉಂದು ಏನ ವಾಂಟೆ ಅತ್ತವು ಕನಕದ ತುಂಡುದಲಕ ಕನಕ್ ಬೊಕ್ಕ ಐಕ್ ಒಂಜಿ ನಟ್ಟು ತಿಕ್ಕುಂಡು. ಉಂದು ಪೂರ ಅಂಗಡಿ ಮಾತ ತಿಕ್ಕುಂಡು ನಟ್ಟು. ಇಜ್ಜಿಂಡ ತಪ್ಪು ಕಡ್ಪೊಡು ಅವು ಕೊನತ್ತದ ಐಕ್ ಮಿತ್ತ್ ಮೇಲುಗು ಮಾತ ದೀವೊಡಾಪುಂಡು. ಐಡ್ದ್ ಉಂದಾಂಡ ಬಾರಿ ಸುಲಭ ಆಪುಂಡು. ಆತೆಲ್ಲ ಕಟ್ ಮನ್ಪುನು ಇಂಚ ದೀವೊಡು. ಅವು ಬೊಕ್ಕ ಕಟ್ಟುಗ ಎಂಕುಲು. ಉಂದು ಮರತ ಉಂದು ವಾಂಟೆ ಅತ್ತ್ ಅವು ಮರ ಗಿಡ ಮಾತ ಮಸ್ತ್ ಪೋಪುಂಡು. ವಾಂಟೆ ಆಂಡ ಒಂಜಿ ರಡ್ಡ್ ವಾಂಟೆ ಕಡ್ತುಂಡ ರಡ್ಡ್ ಐಕೆ ಆಪುಂಡು. ಅವ್ಲು ತರೆಕ್ ಕಟ್ಟೊಡು. ಉಂದೆಕ್ ತಾರಾಯಿದ ಇಡೇಟ್ ಪಾಡ್ದಿನ ಕಂಗ್ ತಾರೆ ಉಂಡು ಐತ ಇಡೇಟ್ ಫುಲ್ಲ್ ಪಾಡ್ದಿನ ಕಂಗ್ ಅಂಚ ಪೂರ ಕಟ್ಟುದಾತುಂಡು. ಉಂದು ಟಾಂಕಿ ಜೀವಾಮೃತ ತಯಾರು ಮನ್ಪುನ ಟಾಂಕಿ. ಅಲ್ಲೇ ಮೂಲು ಕಟ್ಟುದೆರ್ ಇಂಚ ಕಟ್ಟೊಡು. ಉಂದು ಅಂಬಿ ಕೊನೊದಿತ್ತಿನವು ಮುಳ್ಳು ಜೀವಾಮೃತ ತಯಾರು ಮನ್ಪರ. ಈ ನಡ್ನೆ ಗಿಡಕ್ ಅವೆನ್ ಚೂರು ಚೂರು ಮೈಪೊಡು ಅಪಗ ಬೇಗ ಗಿಡ ಮಿತ್ತ್ ಬರ್ಪುಂಡು. ವಾಂಟೆ ಪಾಡ್ಂಡಲ ಗಟ್ಟಿ ಉಂತುದುಂಡು ಗಟ್ಟಿ ಉಂತುಂಡು ದಾಲ ತೊಂದರೆ ಇಜ್ಜಿ. ಅದೇ ಮೊಕ್ಲಿನಿ ಕಂಗುದೈಕ್ ಮದೆ ಮಲ್ತೊಂದುಲ್ಲೆರ್ ತೂಲೆ.
ತುಲೆ ಆಮೆ ಹಿಡ್ದು ಇಂಚಿ ದೊಂಬೂರುಂಡು ಐಕ್ ಆಮೆ ಬ್ಲಾಕ್ ಮಲ್ತ್ ಈ ಮೇ ಓಪನ್ ದೀಪೆರ್ ತುಲೆ ಅಂದೆ. ಹಾಂ, ಯೂಟ್ಯೂಬ್ ಪಾಡ್ಗ ತುಲೆ ಎಂಚ ಕಟ್ಟುವೆರ್ ತುಲೆ. ತುಲೆ ಮೇರು ಮೇಸ್ತ್ರಿ ಅವೇನು ಪೂರ ಹದ ಪನ್ಪುನಾರ್. ಮೊಕುಲು ರಡ್ಡ್ ಜನ ಕಟ್ಟುನಕುಲು. ತುಲೆ ಎಂಚ ಕಟ್ಟೊಂದುಲ್ಲೆರ್ ತುಲೆ. ತುಲೆ ಈ ಸೈಡ್ ಓಪನ್ ದೀತೆರ್, ಮಿತ್ತ್ ಬಂದ್ ಮಲ್ದೆರ್. ಆ ಮೇತ ದೊಂಬು ಇಂಚಿ ತಾಗರ ಬಲ್ಲಿಂದ್, ಈ ಮೇತ ದೊಂಬು ತಾಗುಜಿ ಐಕಾದ್ ತುಲೆ. ಸರ್, ಈರ್ ಏತ್ ವರ್ಷ ಇಂಚಿ ಸರ್ವಿಸ್ ಮಲ್ತೊಂದುಲ್ಲಾರ್ ನೆತ್ತ?
ಯಾನು ಸಾಧಾರಣ 25-30 ವರ್ಷ.
ಅಲ್ಲ, 25-30 ವರ್ಷ ಇಂಚಿ ಬೇಲೆನೆ ಮಲ್ತೊಂದುಲ್ಲೆರ್ ನಮ್ಮ.
ಮೇಸ್ತ್ರಿಲ ಬೇಲೆ ಆಂಡ್.
ಮೇಸ್ತ್ರಿ ಬೇಲೆ ಎಲ್ಲ ಮಲ್ಪೇರು. ಮೇರೆ ಅಜಕರ್ದಾರ್ ದಾಲ ಇತ್ತಿನಂಡ ಮೆರಡ ಪನ್ಲೆ. ತುಲೆ ನನೊಂಜಿ ಐಕ್ ಎಂಚ ಕಟ್ಟುವೆರ್ ತುಲೆ. ತುಲೆ ಅಂಚಿಡ್ದು ದೊಂಬು ಊರ್ನೆಕ್ ಎಂಚ ಕವರ್ ಮಲ್ತೊಂದುಲ್ಲೆರ್ ತುಲೆ. ಕರೆಕ್ಟ್ ತುಲೆ ತುಲೆ. ಸರ್, ಒಂದು ಈ ವರ್ಷದ ಗಿಡ ಆತೆ?
ಈ ವರ್ಷ. ಒಂಜಿ 5 ತಿಂಗಳು ಉಂಟು.
ನೆಕ್ 5 ತಿಂಗಳು ಅಂತುಲೆ ನಡ್ದು ಎಂಚ ಗುರಿ ದೀದೆರ್?
ಗಿಡ ದೀದಿ.
ಹಾಂ, ಗಿಡ ದೀದ್ 5 ತಿಂಗಳು ಐನ್. ಹಾಂ, ಗಿಡ ದೀದ್ 5 ತಿಂಗಳು ಐನ್ ನಡ್ದು.
ನಡ್ದು ಒಂಜಿ ಒಂಜಿ ತಿಂಗಳು ಉಂಟು.
ಹಾಂ, ನಡ್ದು ಒಂಜಿ ತಿಂಗಳು ಅನ್ತುಲೆ ಈತ ಮಲ್ಲ ಆತನ ಗಿಡ. ಒಂದು ಏತ ಗುಂಡಿ?
ಒಂದು ಒಂಜಿ ಫೀಟ್ ಗುಂಡಿ, 2 ಫೀಟ್ ಆಗಲ್ಲ.
ಹಾಂ, ತುಲೆ ಯಾರೇ ಪಂಡೇರು ಆತೆ. ಬೊಕ್ಕ ಅಂತರ?
ಅಂತರ ಎಡ್ಮ ಫೀಟ್.
ಹಾಂ, ಎಣ್ಮ ಪೀಟ್ ದೀತೇರು ತುಲೆ. ತುಲೆ ತಿರ್ತಲ ಕಟ್ಟೊಂದುಲ್ಲೆರ್ ತುಲೆ. ಅವು ಗಾಲಿಗೆ ಅಂಚಿ ಇಂಚಿ ರಾವಂದ್ಲಕ್ಕ ಆತ್ ಶೋಕು ಕಟ್ಟುವೆರ್ ತುಲೆ. ಮಿತ್ತಲ ಕಟ್ಟುದೇರು. ಸರ್, ಈರ್ನ ಪುದರ್? ಹಾಂ, ಸುಧಾಕರ್. ಹಾಂ, ಈರ್ ಏತ್ ಸಮಯ ಇಂಚಿ ಮೇರ್ನೊಟ್ಟು ಉಲ್ಲಾರ, ನಮ್ಮ ಮೇಸರಿನೊಟ್ಟು ಉಲ್ಲಾರ?
2 ತಿಂಗಳು.
ಹಾಂ.
ಹಾಂ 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 ಆವಡು.
ಮಾತೆರೆಲ್ಲ ಹೊಂದಾಣಿಕೆ.
ಮಾತೆಲ್ಲ ಹೊಂದಾಣಿಕೆ ಮಲ್ತೊಂದು ಆರು ಬೆಣಂದು ಉಲ್ಲೇರು ಆವಡು. ಸರ್, ಈರ್ನ ಪುದಾರ್? ಮಂಜುನಾಥ್ ಪಂಡದು. ಈರ್ ಮಸ್ತ್ ವರ್ಷ ಉಲ್ಲಾರ. ಹಾಂ, ಆವಡು.
ಅಲ್ಲ, ಒಂದು ಗಿಡ ನೆತ್ತ ಆಯ್ತಾ, ಕಲ್ಲಿಂಗಡದ.
ಓ, ಅಲ್ಲೇ ಅಲ್ಲ, ಏನು ಬಚ್ಚಂಗಾಯಿ.
ಬಚ್ಚಂಗಾಯಿ.
ಬಚ್ಚಂಗಾಯ್ದ ಗಿಡ ಒಂಜಿ ಉಂಡು. ಅವು ನಾನು ಒರಿಂಡ ಅಜ್ಜ ಗೊತ್ತುಜ್ಜಿ, ಆಂಡಲ ಉಂಡು. ತೂಕ ಏನಾಪುಂಡು ತೂಕ.
ಅದೇ ಒಂತೆ ಅಮ್ಮಿ ನೀರು ಬಂಡೆ.
ಹಾಂ, ತುಲೆ. ಒಂದು ಮಾತ ತಾರಾಯ್ದ ನಡುಟು ನಡ್ತನ ಕಂಗುಲು. ಇಗುವೆದ ನೀರು ಡ್ರಿಪ್ ಪೈಪ್ ಮಲ್ಪರೆಗ್ ಡ್ರಿಪ್ಪು ಈ ಕಂಗುದ ದೈಕ್. ಚಲೋ. ನೋಡು, ಹೊಟ್ಟೆ ಮಲ್ದೇರು. ಅವು ಹೊಟ್ಟೆ ಮಲ್ದಿನಿ. ಅರೆ ಐಕ್ ಪನ್ನಿನ ಬಿಟ್ಟು ಬಿಟ್ಟು ಅಂದು ತುಲೆ ನೆಟ್ ಹೊಟ್ಟೆ ಅಂದನು. ಹ್ಞೂ, ಬಿಟ್ಟು ಇಂಚ ಹೊಟ್ಟೆ ಮಲ್ತದು ಇಂಚ ಇಂಚ ದೆತ್ತಂಡ ಸರಿ. ಹೊಟ್ಟೆ ಆಪುಂಡು ಇಂಚ. ಹ್ಞೂ. ಅಂಚನೆ ಪೂರ ಅಂಚನೆ ಮಲ್ದೆರ್ ಅಡೇ ಮುಟ್ಟಲ. ಡ್ರಿಪ್ ಪೈಪ್ಗ್ ವಾಷರ್ ಪಾಡ್ವೆರ್ ಇತ್ತೆ. ವಾಷರ್ ಪಾಡ್ರೆ ಒಂಚೂರು ಬಂಗ ಬರೊಡು.
ಎಂಚ ಅಂದ್ ಗೊತ್ತೇ ಇದರ ಐಡಿಯಾ ಉಂಡ ಬೇತೆ?
ಬೇತೆ ಐಡಿಯಾ ಐಕ್ ಒಂಜಿ ಇಂದು ತಿಕ್ಕೊಂಡತೆ ಬೊಕ್ಕೊಂಜಿ ಇಂಜಿನ ಒಳ 500 ರೂಪಾಯಿ ತಿಕ್ಕೊಂಡು. ಹ್ಞೂ, ಅಲ್ಲೇ ಆಂಡ್ ಆತು. ಹ್ಞೂ, ನಾನು ಕ್ಯಾಪ್ ಸರಿ.
ಭಾರಿ ಬಂಗ.
ಅವ್ವ ಇಂಚಿದ ಕೊಡಿಯ ಅವೇನಾ?
ಅಲ್ಲೇ ಕುಲ್ಲಾಯರ್ ಆತೆ.
ಸರಿ.
ಆತೆ, ಸರಿಯಾನ ಆತೆ.
ಚೂರು ಚೂರು ಕಲ್ದು.
ಕಲ್ಪಂದನ ಬೇಲೆ ಉಂಡು.
ಅಂದೆ ಹ್ಞೂ ಮನುಷ್ಯ ಪೂರ ಕಲ್ತದೇ ಬೇಲೆ ಅನ್ಪುನು.
ಅತ್ತು ಮೇರು ಒಂಜಿ ರಡ್ಡ್ ಅತ್ತು.
ಹಾಂ, ಮೇರ್ನ ಪೂರಲ್ಲ.
ಒಂಜಿ 10 15 ಬೇಲೆ ಗೊತ್ತುಂಡು. ಅವು ಹತ್ರ ಉಂಡು, ಒಂದು ಹತ್ರ ಅವು, ಅವು ಹತ್ರ ಇಂಚ. ದಾಲೇಜ್ರ ಡ್ರೈವರ್.
ಡ್ರೈವರ್. ಹ್ಞೂ ಒಂಜಿ ಮಲ್ತೊಂದಿಪ್ಪುವೆರ್ ಅಂತಲೇ ಡ್ರಿಪ್ ಪಾಡಿ.
ಇನ್ನು ಅವೇ ಬೇಲೆ ಇಜ್ಜಿನ್ ಮನ್ನಿ ಪಂದ್ ಕುಲ್ಲಾರ.
ಹ್ಞೂ. ನಾನು ನೆಕ್ ಡ್ರಿಪ್ಪದ ಪೈಪ್ ಕುಲ್ಲಂಡ ಅಂಡ್ ಅಲ್ಲಿ ಇಂದು ಡ್ರಿಪ್ಪದ ಐಟಮ್ ಇರ ಇರಲ್ಲ ಬರ ಬರ ಎಂತಲೇ ಎಂತಲೇ ಉಡ್ಸಾ ಓಯ್ ನೆತ್ತ ಪುದರೇನ ನೆತ್ತ? ಗುಬ್ಬಿ.
ಬಟನ್ ಬಟನ್.
ಗುಬ್ಬಿ ಬಟನ್. ಗುಬ್ಬಿ ಬಟನ್.
ಮೇಸ್ತರು ಇಲ್ಲಾಡು ಓ ಲ್ಯಾಂಗ್ವೇಜ್ ಮಾತಾಡ್ತೀನಿ.
ಪೂರ ಒಟ್ಟೆ ದೆತ್ತಿ ದೀತೆರ್.
ಲ್ಯಾಂಗ್ವೇಜ್ ನಿಕಲ್ ನಂದಾಲ.
ಹಿಂದೂ.
ರೆಡಿ ಪಾಡ್ಲೆ ಇತ್ತೆ ಗುಬ್ಬಿ. ಅಲ್ಲೇ ಅಲ್ಲೇ ವಾಷಾರ್ ಪಾಡೊಂದುಲ್ಲೇರು ಇತ್ತೆ. ಅಲ್ಲೇ ಅಲ್ಲೇ ವಾಷಾರ್ ಪಾಡುವೆರು. ಅಲ್ಲೇ ಅಂಚಿನ ವಾಷಾರ್ ಪಾಡ್ಯೆರು.
ಉಂದು ಪೈಪುಗು ವಾಷರ್ ಪಾಡ್ನ ಒಂತೆ ಬಂಗ ಚೂರು ಬಂಗ ಬತ್ತದ ಪಾಡೊಡಾಪುಂಡು. ಅಲ್ಲಿ ಪಾಡ್ದಾಂಡ ಆರ್ನ ತೂಲೆ. ನನ ಐಟ್ ಐಕ್ ಏನ ಪುದರ್ ಕನೆಕ್ಟರ್ ಪಾಡ್ವೆರ್ ತೂಲೆ. ಪೈಪುಗಿತ್ತ ಕನೆಕ್ಟರ್ ಕನೆಕ್ಟರ್ ಪಾಡ್ರ ಕುಂಟು ಬತ್ತೆರ್ ತೂಲೆ. ಕುಂಟು ಬತ್ತದ ಇರು ಪಿದಾಡ್ನಿಯಾ ಅಲ್ಲೇ. ಹಾಂ, ಆರ್ ಚಾ ಕೊನತ್ ಕೊರಿಯೆರ್. ನನ ಇತ್ತೆ ಪಿದಾಡುವೆರ್ ತೂಲೆ. ಅಲ್ಲಿ ತಿಕ್ಕದಾಂಡರ್ನ ಕನೆಕ್ಟರ್ ಒಂಜಾಂಡ್. ಏತ್ ಬೋಡು ಆತ ಉದ್ದ ಕಟ್ ಮಲ್ತೆರ್ ಪಾಡಿಯೆರ್ ತೂಲೆ ಅಲ್ತ್ ಗಂಜಿ. ಅದೇ ಸ್ಕ್ರೂ ಡ್ರೈವರ್ ಒಂಚೂರು ಒಟ್ಟ ಅನ್ಪೇರು ಬೊಕ್ಕ ದೀಯೆರ್. ಬೊಕ್ಕ ಕ್ಯಾಪ್ ಪಾಡಿಯೆರ್ ತೂಲೆ. ಆ ಕ್ಯಾಪ್ ನೀರು ಬರ್ನಾಗ ಪುಸ್ಸರಟ್ಟುಂಡು. ನನೊಂಜಿ ಪಾಡ್ಬಾರ ನೆಕ್ ನೆಕ್ಕೊಂಜಿ ಪಾಡ್ಕೊಡ್ಡೆ ಅದು ಒಂಜಿ ಪಾಡು ಯಾವಂತ ಉಲ್ಲೆತ ಒಂಜಿ ಪಾಡ್ಗ ಒಂಜಿ ಇಂದೆ ಒಂದು ಬೊಡ್ಡ ಹಿಂಗೆ ಕೊರ್ಲೆ. ಹಾಂ ಹಾಂ ಬುಡ್ಚಿ ಈರವೇ ಒಂದು ಬಾತಾವಡು ಇರು. ಆರು ಎಂಕ್ ಬೋಡಾದ್ ತುಲೆ ಪೈಪ್ ಒಯ್ತೊಂದುಲ್ಲೆರ್ ತುಲೆ. ಹಾಂ ಸರಿ ಆತಜಿ. ಹಾಂ ಯಾರು ಬಲ್ಲಿ ಅಲ್ದಾರ ದೀದ್ವಾರ ಪರ. ತುಲೆ ಏತ್ ಉದ್ದ ಬೋಡು ತೂದು ಕಟ್ ಮನ್ಪು ಇರುತ್ತೆ. ತುಲೆ ಏತ್ ಉದ್ದ ಬೋಡು ತೂಯೆರ್ ಕಟ್ ಮಲ್ತೇರು. ನನ ತುಲೆ ಡ್ರಿಪ್ ದೈಕ್ ತಿಕ್ಕಾಯೆರ್ ತುಲೆ. ಅಲ್ಲಿ ಅಲ್ಲಿ ಅಂಚೆನೆ ತಿಕ್ಕಾವನು. ಉಂದು ಬಾರಿ ಈಸಿ ಬೇಲೆ ತುಲೆ. ಹಾಂ ಹಾಂ okay, thank you, thank you.